ನಮಸ್ಕಾರ ಭಗವಂತ. ಇವತ್ತು ನಿಮ್ಮನ್ನು ಒಂದು ವಿಶೇಷವಾದ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ. ಇಲ್ಲಿ ಮಶಾಣದಲ್ಲಿ ಸಾಕ್ಷಾತ್ ಶಿವನೇ ನೆಲೆಸಿದ್ದಾನೆ. ಅದಿರೋದು ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕು Heggere ಎಂಬ ಗ್ರಾಮದಲ್ಲಿ ಮಹಾ ಸಾಕ್ಷಾತ್ ಶಿವನೇ ನೆಲೆಸಿದ್ದಾನೆ. ಇತ್ತೀಚೆಗೆ ನಡೆದ ಮಹಾಕುಂಭಮೇಳದಲ್ಲಿ Nagasadhu ಧನಂಜಯ ಗುರೂಜಿಯವರು ಶ್ರೀ ಶಿವನ ಬಗ್ಗೆ, ಶಿವನ ಶಕ್ತಿಯ ಬಗ್ಗೆ ಪರಿಚಯಿಸಿದರು.
Heggere ಅಂತ ಬರುತ್ತೆ, ಹೊಸದುರ್ಗ ಹುಳಿಯಾರು ಮಧ್ಯದಲ್ಲಿ Heggere ಅಂತ ಬರುತ್ತೆ. ಅಲ್ಲಿ ಇವತ್ತು ಯಾವುದೇ ಧರ್ಮದವರು ಹೋದ್ರೂ ಪೂಜೆ ಮಾಡ್ಬೋದು ಶಿವನಿಗೆ. ಸಾಕ್ಷಾತ್ ಉಜ್ಜಯಿನಿ ಮಹಾಕಾಳ ಹೇಗಿದ್ದಾನೆ ಆ ಸ್ವರೂಪದಲ್ಲಿರ್ತಕ್ಕಂಥ ನನ್ನ ರುದ್ರ, ನಮಗೆ ಕಪಾಲ ಸಿದ್ಧಿಯನ್ನು ಕೊಟ್ಟಂತ ಸಾಕ್ಷಾತ್ ಮಹಾರುದ್ರ. ಉಜ್ಜಯಿನಿ ನೀವೇನ್ ಶಿವಲಿಂಗ ನೋಡ್ತೀರಿ ಆ ಸ್ವರೂಪ ಸಾಕ್ಷಾತ್ ಅಲ್ಲಿದೆ ನೋಡಿ. Heggere ಅಂತ ಹೊಸದುರ್ಗ ಹತ್ರ ಬರುತ್ತೆ. ಚೋಳರ ಕಾಲದ 5 ಶಿವಲಿಂಗ ಇರ್ತದೆ. ಅದು ಸ್ಮಶಾನದಲ್ಲಿ ಶಿವ ಕೂತಿರೋದೊಂದು. ಅಲ್ಲಿ ಇಡೀ ಊರವ್ರಿಗೆ ನಾವು ಹೋಗಿ ಅಲಂಕಾರ ಮಾಡಿ ಬಂದ್ರೆ ಬೆಳಗ್ಗೆ ಎಲ್ಲ ಹುಡ್ಕೊಳ್ಳೋರು ಯಾರು ಬಂದ್ ಮಾಡಿದ್ರು ಅಂತ. ಯಾಕೆ ನಾವು ಹೋಗೋದು ಗೊತ್ತಾಗ್ತಿರ್ಲಿಲ್ಲ. ಅಲ್ಲೊಬ್ಬ ಸಿದ್ದೇಶ ಅಂತ ಇದ್ದಾನೆ, ಅವನು ಗೊತ್ತಾಗೋಯ್ತು ನಾವೇ ಬಂದೋಗ್ತೀವಿ ಅಂತ. ಅವತ್ತಿಂದ ಇಡೀ ಊರು ಇವತ್ತು ಅಷ್ಟು ನಮ್ಗೆ ಎಷ್ಟು ಗೌರವಿಸ್ತದೆ ಅಂದ್ರೆ, ಅಜಾರ ಬನ್ನಿ ನೀವು ಇಲ್ಲೇ ಇದ್ಬಿಡಿ ಅಜಾರ ಅಂತ. ಬೆಳಗ್ಗೆ ಎದ್ದು ಒಂದು ಅಲಂಕಾರ ಮಾಡ್ಬೋದು ಸಾಕು. ಆ ತರ ಸರ್ವಧರ್ಮೀಯರಿಗೂ ಒಂದು ಬಹಳ ವಿಶೇಷವಾಗಿ ನಮ್ಮ ಕಾಶಿ ಕಡೆ ಎಷ್ಟು ಗೌರವ ಸ್ಥಾನಮಾನದಲ್ಲಿ ಒಳಗಡೆ ಎಲ್ಲ ಮುಟ್ಟಕ್ಕೆ ಲಿಂಗ ಬಿಡಕ್ಕೆ ಅಷ್ಟು ಅವಕಾಶ ಕೊಡುತ್ತೋ ಆ ದೇವಸ್ಥಾನದಲ್ಲಿ ನೀವು ಲಿಂಗ ಮುಟ್ಬೋದು. ನಮ್ಮ ಒಂದು ದಕ್ಷಿಣ ಭಾರತದಲ್ಲಿ, ಉತ್ತರ ಏನೊಂದು ನಮ್ಮ ತುಮಕೂರು ಹೊಸದುರ್ಗ ಅನ್ನೋ ಪ್ರಾಂತ್ಯದಲ್ಲಿ, ಹೊಸದುರ್ಗದಿಂದ ಒಂದು 20-25 ಕಿಲೋಮೀಟರ್ ಆಗುತ್ತೆ Heggere ಅಂತ ಹೇಳ್ಬಿಟ್ಟು.
ನಮ್ಮದು ಹೊಸದುರ್ಗ BSNL ಆಫೀಸ್ನವರು. ನಾವು ಇಲ್ಲಿಗೆ ಮದುವೆ ಆಗಿ 30 ವರ್ಷ, 30 ವರ್ಷದಿಂದ ಇದಕ್ಕೆ ನಡ್ಕೊತಾ ಇದ್ದೀನಿ ನಾನು. 30 ವರ್ಷದಿಂದಲೂ ಪೂಜೆ ಮಾಡ್ತಿದ್ದೆ. ಇದು ಮುಂಚೆ ಬಂದಾಗ ಈ ಹಾಳು ದೇವಸ್ಥಾನ ಇದ್ದಂಗೆ ಇದ್ದದ್ದು, ಅದನ್ನು ಎಲ್ಲ ಕ್ಲೀನ್ ಮಾಡ್ಕೊಂತ ಅಂದಿನಿಂದಲೂ ತೊಳೆದುಕೊಂಡು ಪೂಜೆ ಮಾಡ್ಕೊಂಡು ನಾನು ಹೋಗ್ತಾ ಇದ್ದದ್ದು. ಅಂದು ಯಾವ ರೀತಿ ಪೂಜೆ ಮಾಡ್ತಿದ್ನೋ ಅದೇ ಥರನೇ ಪೂಜೆ ಇವತ್ತು ಮಾಡ್ತಿದ್ದೀವಿ. ಈಗಲೂ ಅದೇ ಥರನೇ ಮಾಡಿ ಪ್ರಬುದ್ಧ ಮಾನಕ್ಕೆ ಬರ್ಬೇಕು ಕಣಪ್ಪ, ನಾನು ಒಬ್ಬ ಪೂಜೆದ ಲೆಕ್ಕಕ್ಕೆ ಬರಲ್ಲ, ಜಗತ್ತಿನಲ್ಲಿ ಪ್ರಸಿದ್ಧವಾಗ್ಬೇಕು ನೀನು ಅಂತ ಹೇಳ್ತಾ ಇದ್ದೆ.
ಅದು ಈಗ ಆಗುತ್ತೆ ಅಂತ ನಾನು ಅಂದ್ಕೊಂಡ್ರಲ್ಲ, ಅಷ್ಟು ಪ್ರಬುದ್ಧಮಾನಕ್ಕೆ ಬಂದಿದೆ ಇವತ್ತು. ಖುಷಿ ಆಗ್ತಿದೆ. ಏನು ಅವನಲ್ಲಿ ಇರ್ತಕ್ಕಂಥ ಶಕ್ತಿ ಎಷ್ಟಿದೆ ಅನ್ನೋದು ನನಗೆ ಅಷ್ಟೇ ಗೊತ್ತಿದ್ದದ್ದು, ಜನಗಳಿಗೆ ಗೊತ್ತಾಗಬೇಕಿದು. ನಾನು ಒಬ್ಬನೇ ಅಲ್ಲ, ಜನಕ್ಕೆಲ್ಲ ಗೊತ್ತಾಗಬೇಕು. ನೀನು ಆ ರೀತಿ ನೀನು ನಡ್ಕೋಬೇಕಣಪ್ಪ ಅಂತೇಳಿ ಬೇಡ್ತಾ ಇದ್ದೆ ಅವನ್ನ. ಆ ರೀತಿ ಬೇಡಬೇಕಾದ್ರೆ ನನಗೆ ನಾನು ಎಷ್ಟೋ ಪವಾಡಗಳ್ನು ಸಹ ಮಾಡಿಸಿದ್ದೀನಿ. ಇದ್ರಾಗೆ ಕಡ್ಜಿಗಳು ಗೂಡಿಕ್ಕಿತ್ತು, ಒಂದು 50-100 ದಾರಿ ಬಾಗ್ಲಾಗ ಹೋಗವು, ಬಾಗ್ಲಾಗ ಬರೋವು.
ಹ್ಮ್
ಅಂತಹ ಸಂದರ್ಭದಲ್ಲಿ ನಾನು ಪೂಜೆಗೆ ಹೂವಿನಾರ ತಂದುಬಿಟ್ಟಿದ್ದೀನಿ, ಹೋಗೋಕ್ಕಾಗ್ತಾಯಿಲ್ಲ ಒಳಗಡೆ ಕಡ್ಜಿನ ಹೆದ್ರಿಕೆಗೆ.
ಹ್ಮ್
ಆದರೂ ಏನು ಮಾಡೋದಪ್ಪ, ಬಿಡಂಗಿಲ್ಲ, ನಾನು ಬಂದಿದ್ದೀನಿ, ನಿನ್ನ ಬಿಟ್ಟರೆ ನನಗೆ ಯಾರ ತಕ್ಕ ಹೋಗಲ್ಲ ನಾನು ಅಂದೆ. ನುಗ್ಗಿ ಹೋಗಿ ಪೂಜೆ ಮಾಡಿದೆ. ಪೂಜೆ ಮಾಡಿ ಎಲ್ಲದು ಆದರೂ ಏನು ಅವು ಏನು ಮುಟ್ಟಲಿಲ್ಲ.
ಹ್ಮ್
ಕೊನೆಗೆ ಅವಕ್ಕೆ ಹೋಗ್ಬೇಕಾದ್ರೆ ಒಂದು ಮಾತು ಹೇಳಿದೆ, ಅಪ್ಪ ನಾನೇ ಹೆದ್ರಿದ್ದೀನಿ, ಜನಗಳು ಯಾರೂ ಬರ್ದಂಗೆ ಆಗ್ತಾರೆ ಈ ರೀತಿ ನೀನು ಈ ಕಡ್ಜಿಗಳು ಗೂಡಿಕ್ಕೆ ಅಂದರೆ ನಾನು ಇನ್ನೊಂದು ಸಾರಿ ಬರೋದ್ರಾಗ ಇವು ಇರಬಾರ್ದಪ್ಪ, ಎಬ್ಬರಿಸಿರು ಅಂತೇಳಿ ಹೇಳಿದೆ. ನಾನು ಇನ್ನೊಂದು ಸಾರಿ ಇನ್ನೊಂದು ತಿಂಗಳು ಬಂದಾಗ ಎಬ್ಬರಿಸಿದೆ.
ಹ್ಮ್
ನನ್ನ ಜೊತೆಗೆ ಒಬ್ಬರು ಬಂದಿದ್ದರು, ಅವರು ಅಲ್ಲಿಗೆ ಹೋಗಿ ನಿಂತಿದ್ರು ಅದು ಕಡ್ಜಿನ ಹೆದ್ರಿಕೆಗೆ ಪೂಜೆ ಮಾಡೋಕ್ಕೆ, ಅವ್ರು ಬರಲಿಲ್ಲ.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ಸಾರಿ ಬಂದಾಗಲೇ ಯಾರೋ ಬೆಂಕಿ ಇಟ್ಟು ಸೂಡಾಡಿದ್ರು ಅಂದರು. ನಾನು ಬೆಂಕಿ ಇಟ್ಟು ಸೂಡಾಡಿ ನನಗೆ ಗೊತ್ತಿತ್ತಲ್ಲ ಅದು ಬೆಂಕಿ ಇಟ್ಟು ಸೂಡಾಡಿಲ್ಲ, ಅವು ಎದ್ದೊಯ್ದವಪ್ಪ, ಅವು ಅವ್ರ ಹೆಚ್ಚಿಗೆ ಅವೇ ಒಯ್ದವೆ ಅಂತೇಳಿ ಹೇಳಿದೆ ಅವರಿಗೆ.
ಹ್ಮ್.
ಈ ರೀತಿ ಅಂದಿನಿಂದಲೂ ಇವತ್ತಿನ ತನಕಲೂ ಅದೇನು ಹೇಳಿದೀವೋ ಅದೆಲ್ಲ ನಡೆದಿದೆ ಅವನ ಹತ್ರ.
ಅಂಕಲ್, ನಿಮ್ಗೆ ಏನೇನು ಅನುಕೂಲ ಆಗಿದೆ?
ಮಕ್ಕಳು, ನನ್ನ ಮಕ್ಕಳು ಇಬ್ಬರು, ಇನ್ನೊಬ್ಬ ಬಾರ ಇಲ್ಲಿ ನೋಡು, ಇವರು ನನ್ನ ಮಗ 14 ವರ್ಷನೂ ತೀರೋಗ್ಬಿಟ್ಟ.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
14 ವರ್ಷನೂ ತೀರೋದ ಅಂದ್ರೆ ಒಂದು ಸ್ವಲ್ಪ ನನಗೆ ಜಂಬನೂ ಬಂದ್ಬಿಡ್ತು. ಹೆಂಗೆ ಬಂತು ಅಂದರೆ, ನನಗೆ ದೊಡ್ಡ ಮಗ ಹುಟ್ಟಿದ್ದಾನೆ ಅಂತಂದಾಗ ಇದು ಹೇಳ್ದಂಗೆ ಕೇಳ್ತಲ್ಲ, ಹೇಳ್ದಂಗೆ ಕೇಳ, ನಾನು ನೀನು ಯಾವ ರೀತಿ ಕೇಳ್ತಿದ್ವಿ ಆ ರೀತಿ ಮಾತಾಡ್ತಿದ್ದೆ.
ಹ್ಮ್ ಹ್ಮ್
ಏ ಹೋಗ ನಿಂದೇನು ನಿಂದೇನು ಅಂತ ಅಂದ್ಬಿಟ್ಟೆ. ಆ ಸಂದರ್ಭದಲ್ಲಿ ಅವನು ದೊಡ್ಡ ಮಗನ ಕರ್ಕೊಂಬಿಟ್ಟ.
ಹ್ಮ್ ಅಯ್ಯಪ್ಪ.
ಸಿಟ್ಟು ಬಂತು ಅವನಿಗೆ. 8 ದಿವಸ ಹಂಗಂದು 8 ದಿವಸಕ್ಕೆ ಕರ್ಕಂಡ. ಆಮೇಲೆ ಏನಪ್ಪ ಜಂಬ ಇಳಿದೈತೆ ಐತೋ ಎನ್ನುವೆ ಅಂತ ಕೇಳ್ತು. ಇಲ್ಲ ಇಳ್ದೈತಿ ಕಣಪ್ಪ, ನೀನು ಹೇಳ್ದಂಗೆ ನಡ್ಕೊಂತೀನಿ ಕಣಪ್ಪ ಅಂತ. ಆಯಿತು, ಅದೇ ಮಗನ್ನೇ ಕೊಡ್ತೀನಿ, ಅದೇ ಮಗಳನ್ನೇ ಕೊಡ್ತೀನಿ, ನೀನು ಹೆದರ್ಬೇಡ ಅಂತ. ಅದೇ ಮಗನ್ನೇ ಅದೇ ಮಗಳನ್ನೇ ಕೊಟ್ಟಿದ್ದಾನೆ. ಇಬ್ಬರು ಒಂದು ಹೆಣ್ಣು ಗಂಡೋಗಿತ್ತು, ಅದೇ ರೀತಿಗೆ ಒಂದು ಹೆಣ್ಣು ಒಂದು ಗಂಡು ಸಮೇತ ಕೊಟ್ಟಿದ್ದಾನೆ ಭಗವಂತ. ಆಮೇಲೆ ನಾನು ಏನು ಅಂದ್ಕೊಂಡಿದ್ದೀನಿ ಅದೆಲ್ಲ ನೆರವೇರಿತಿ. ನಾನು BSNL office ಬಿಡಬೇಕಾದ್ರೆ 2 ಸಾರಿ 3 ಸಾರಿ ಅಪ್ಪಣೆ ಕೇಳ್ದಲ್ಲೇ ಮುಂದಕ್ಕೆ ಹೋಗ್ತಿರಲ್ಲ. ನಾನು ಕೇಳಿದೆ ರೀ, BSNL office retired volunteer retirement ಕೊಡ್ತಿದ್ದಾರೆ, ನಾನು ಬಿಡೋದ ಬೇಡವಪ್ಪ, ಬಿಡೋಣ ಅಂತಂದರೆ ನೀನು ಬಲಗಡೆ ಕೊಡು, ಬೇಡ ಅಂದರೆ ಎಡಗಡೆ ಕೊಡಪ್ಪ ಅಂತ ಕೇಳಿದೆ. 2-3 ಸರಿ ಇವನೇನು ಹಿಂಗೆ ಕೊಡ್ತಾನೆ, ತಲೆ ಕೆಟ್ಟಿತ್ತ, ನನಗಿನ್ನು ಮಾಡೋ ವಯಸ್ಸೈತಪ್ಪ, ಯಾಕೆ ಹಿಂಗೆ ಕೊಡ್ತಿದ್ದೀಯಾ ಅಂತ ಬೇಡಿದೆ. ಕೊನೆಗೆ ಒಂದು ದಿನ ಏನಾಯಿತು, ಇಲ್ಲ ಕೊಡಲೇಬೇಕು ಅಂತ ಅಪ್ಪಣೆ ಆಯ್ತು. BSNL ಏನೂ ಆಗಿಲ್ಲ, ಚೆನ್ನಾಗೈತಿ, ಆದರೂ ನಾನು ಕೊಡುವಂತ ಅಪ್ಪಣೆ ಕೊಟ್ಟನಲ್ಲ ಇವನು, ಇದೇನು ದೇವ್ರಿದು ಅಂತ ಅಂದ್ಕೊಂತಿದ್ದೆ. ಒಂದು ದಿನ ಏನಾಯಿತು ಗೊತ್ತಾ, ಮೇಯ್ನ್ ರೋಡ್ಗೆ ಅದೇ ದುಡ್ಡಿಗೆ ಮೇಯ್ನ್ ರೋಡಿಗೆ ಒಂದು ಸೈಟ್ ಕೊಡಿಸಿದೆ. ಇವತ್ತು 50 ಲಕ್ಷ ಲಾಭಕ್ಕೆ ಹೋಗುತ್ತೆ. ನಾನು ದಿನಪೂರ್ತಿ ದುಡ್ದಿದ್ರು ನನಗೇನು ಅಷ್ಟು ದುಡ್ಡು ಬರ್ತಿರ್ಲಿಲ್ಲ, ಅನುಕೂಲ ಆಗಲಿಲ್ವಾ? ಅವನು ಆ ರೀತಿ ಹೇಳಿ ಬಿಡಿಸಿ ಇವತ್ತು ಚೆನ್ನಾಗೇ ಅದಾನೆ, ಚೆನ್ನಾಗಿಟ್ಟಿದ್ದಾನೆ.
ಹಾಂ.
ಜೊತೆ ಕಾರ್ ಕೊಡಿಸಿದ್ದಾನೆ ಅಡ್ಡಾಡೋಕ್ಕೆ. ನಾನೇ ಅವ್ನು ಕೊಡಿಸಿರೋದೇ, ನಾನೇನು ತಗೊಳಕ್ಕಾಗಲ್ಲ, ಅವ್ನು ಕೊಡಿಸಿರೋ ಕಾರ್. ಇವತ್ತೇನು ನಾನು ನಡೆದಾಡ್ತಿದ್ದೀನೋ ಅವನ ಹೆಸ್ರು ಹೇಳ್ದಾನೆ ನಡೆದಾಡಂಗಿಲ್ಲ, ಅಷ್ಟೊಂದು ಅನುಕೂಲ ಆಗಿದೆ.
ನಿಮ್ಮ ಹೆಸರು ಸರ್?
ದೊಡ್ಡಯ್ಯ ಅಂತೇಳಿ, BSNL office, Hosadurga.
ಹಾಂ, Okay, thank you.
ನಾವು ಫಸ್ಟು ತುಂಬ ಬಡವರಾಗಿದ್ದು, ಇಲ್ಲಿ ಊರಿಗೆ ಬಂದ ಮೇಲೆ ನಾವು ಇವ್ರು ಪೂಜೆ ಮಾಡ್ಕೊಂಡು, ಇವ್ರು ಪೂಜೆ ಮಾಡ್ಬೇಕಾದ್ರೆ ಒಂದು ಯಾವುದೋ ಒಂದೊಂದೇ ಒಂದೊಂದೇ ರೀತಿಯಲ್ಲಿ ಸ್ವಲ್ಪ ಸ್ವಲ್ಪ ದೊಡ್ಡವರಾಗ್ತಾ ಹೋದ್ವು. ಇವತ್ತು ಇಟ್ಟು ದೇವರು ಚೆನ್ನಾಗಿಟ್ಟಿದ್ದಾರೆ. ಇಲ್ಲೇ ಪೂಜೆ ಮಾಡ್ಕೊಂಡು ಈ ಊರಿನ ಯಜಮಾನ್ರಾಕಿ ಕೆಲಸ ಮಾಡ್ಕೊಂಡು ಈ ಸೇವೆ ಮಾಡ್ಕೊಂಡು ಹೋಗ್ತಾಯಿದ್ವಿ. ಇಲ್ಲಿ ಕೆಂಪಮ್ಮ ಅನ್ನೋದು ದೇವಿ ಇದೆ, ಅದು ಶಕ್ತಿವಂತಿ. ಆ ಶಕ್ತಿವಂತಿ ದೇವಿ ನಮಗೆ ಎಲ್ಲದನ್ನೂ ರೂಪ ತೋರಿಸಿದ್ದಾಳೆ. ಶಿವಪ್ಪ ತಾಯಿ ಇಬ್ಬರ ಕಡೆಯಿಂದಲೂ ನಾವು ದೇವರು ಚೆನ್ನಾಗಿಟ್ಟಿದ್ದಾನೆ. ಇವತ್ತು Nagasadhuಗಳು ಬಂದು ಇಲ್ಲಿ ಪೂಜೆ ಮಾಡ್ತಿದ್ರು, ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ. ಒಬ್ಬ ವ್ಯಕ್ತಿ ನೈಟು ನೋಡಿ ಕಂಡಿಡ್ದು ಅವ್ರನ್ನ ಅವ್ರ ಕಡೆಯಿಂದ ಎಲ್ಲ ಪಬ್ಲಿಕ್ ಆಯಿತು. ಅವ್ರು ಬರ್ಬೇಕಾದ್ರೆ ನಮಗೆ ಫೋನ್ ಮಾಡಿ ಹೇಳೋರು ಹುಡುಗರಿಗೆ, ಚಿಕ್ಕ ಹುಡುಗರಿಗೆಲ್ಲ. ಅವ್ರು ಬಂದು ಬರೋತ್ತಿಗೆ ಚಪ್ರ ಹಾಕ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಅವ್ರು ನೈಟೇ ಪೂಜೆ ಮಾಡ್ಕೊಂಡು ನೈಟೇ ಹೋಗ್ಬಿಡೋರು. ಇವಾಗ ಅಲ್ಲಿ ಇದರಲ್ಲಿ ಕುಂಭಮೇಳದಲ್ಲಿ ಪ್ರಚಾರ ಮಾಡಿರು. ಕುಂಭಮೇಳದಲ್ಲಿ ಪ್ರಚಾರ ಮಾಡ್ತಿದ್ದಂಗೆ ನಾವು ಅವರು ಬರ್ತಾರೆ ಅಂತ ಎರಡೇ ದಿವಸ ಗೊತ್ತಾಗಿದ್ದು. ಅಷ್ಟೊತ್ತಿಗೆಲ್ಲ ಇಲ್ಲಿ ದೇವಸ್ಥಾನ ಸ್ವಲ್ಪ ಗಿಡ ಪಡ ಇತ್ತು, ಅದೆಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಒಂದು ಕುಂಭಮೇಳನ ಮಾಡಿವು. ಅದು ದೇವರು ಎಲ್ಲರೂ ಸೇರಿ ಯುವಕರು ಒಂದು 30-40 ಜನ ಯುವಕರಿದ್ದಾರೆ. ಅವರೆಲ್ಲರೂ ಯುವಕರೇ, ದೊಡ್ಡವರೆಲ್ಲ ಯುವಕರೇ ಸೇರಿ ಯುವಕರೇ ಮಾಡಿದ್ದದು. ಅದು ಮಾಡ್ಕೊಂಡು ಇವತ್ತು ಒಂಚೂರು ಬೆಳವಣಿಗೆ ಮಾಡ್ತಾ ಇದ್ದಾರೆ. ಏನೋ ಆ ಸ್ವಾಮಿ ದಯದಿಂದ ಎಲ್ಲ ಬೆಳವಣಿಗೆ ಆಗ್ತಾ ಐತೆ.
ನಿಮ್ಮ ಹೆಸರು ಅಂಕಲ್?
ರಾಜಣ್ಣ ಗ್ರಾಮಸ್ಥರು.
ಗ್ರಾಮಸ್ಥರಾ? Okay, thank you.
ನಮಸ್ತೆ, ನಮ್ಮ ಹೆಸರು ರಂಗನಾಥ್ ಅಂತ ಹೇಳಿ. ಇಲ್ಲಿ ನಮ್ಮಲ್ಲಿ ಮೂರು ಈಶ್ವರ ದೇವ್ರ ದೇವಸ್ಥಾನಗಳಿದೆ. ಅದರಲ್ಲಿ ಒಂದು ಕಲ್ಲೇಶ್ವರ, ಒಂದು ಜ್ಯೋತಿರ್ಲಿಂಗೇಶ್ವರ, ಇದು ಗಣಗೇಶ್ವರ ಅಂತ ಹೇಳಿ. ಈ ಗಣಗೇಶ್ವರನ ವಿಶೇಷ ಏನಪ್ಪಾ ಅಂತಂದ್ರೆ, ಇಲ್ಲಿ ಎಲ್ಲರೂ ಮುಟ್ಟಿ ಪೂಜೆ ಮಾಡೋ ಅಂತ ಒಂದು ಪದ್ಧತಿ ಇದೆ. ಹಾಗಾಗಿ ಪ್ರತಿಯೊಬ್ಬರು ಜನಗಳು ಈ ಅಕ್ಕಪಕ್ಕದ ಹಳ್ಳಿಗಳವ್ರಿಗೆ ಯಾರಾದರೂ ಶಾಸ್ತ್ರದಲ್ಲಿ ಈಶ್ವರಪ್ಪನ ಪೂಜೆ ಮಾಡ್ರಿ ಅಂತ ಹೇಳಿದ್ರೆ ಬಂದು ಪೂಜೆ ಮಾಡ್ಕೊಂಡು ಹೋಗೋರು ಮುಂಚೆ ಎಲ್ಲ. ಅದು ಹಾಗೆ ಕಂಟಿನ್ಯೂ ಆಗಿತ್ತು. ಮತ್ತೆ ಅದ್ರ ಜೊತೆಗೆ ಶಿವರಾತ್ರಿಯಲ್ಲಿ ವಿಶೇಷವಾಗಿ ಪೂಜೆ ಮಾಡ್ತಿದ್ವಿ ನಮ್ಮ ಊರಿನವರು. ನಮ್ಮ ಅಜ್ಜ ಮುತ್ತರ ಕಾಲದಿಂದನೂ ವಿಶೇಷವಾಗಿ ಶಿವರಾತ್ರಿ ದಿವಸ ಪೂಜೆ ಮಾಡೋರು, ರಾತ್ರಿ ಎಲ್ಲ ಜಾಗರಣೆ ಎಲ್ಲ ಮಾಡ್ತಿದ್ವಿ. ಈಗ ಅದೇ ಕಂಟಿನ್ಯೂಯಸ್ ಆಗಿ ನಮಗೂ ಬಂದಿದೆ. ಈಗ ನಾವು ಅದೇ ಥರ ಹುಡುಗರೆಲ್ಲ ಗ್ರಾಮಸ್ಥರು ಎಲ್ಲರೂ ಸೇರಿ ಮಾಡ್ತೀವಿ. ಈಗ ಅದೇನಾಗಿದೆ ಅಂದ್ರೆ, ಇವರು ಅಘೋರಿ ಸ್ವಾಮಿಗಳು ಕುಂಭಮೇಳದಲ್ಲಿ ಹೇಳ್ದಾಗಿಂದ ತುಂಬಾ ಜನ ಜಾಸ್ತಿ ಆಗಿದೆ. ಜನ ಜಾಸ್ತಿ ಅಂದ್ರೆ ತುಂಬಾ ತುಂಬಾ ಜಾಸ್ತಿ ಆಗಿದೆ. ಜೊತೆಗೆ ಈಗ ಅವ್ರು ಹೇಳಿರೋ ಲೆಕ್ಕದಲ್ಲಿ ಮದುವೆ ಆಗದ ಮಕ್ಕಳು 6 ಲೀಟರ್ ಹಾಲನ್ನು ಹಾಕಿದ್ರೆ ಮದುವೆ ಆಗುತ್ತೆ, ಮತ್ತೆ ಪೂಜೆ ಮಾಡಿದ್ರೆ ಮದುವೆ ಆಗುತ್ತೆ ಅಂತ ಅಘೋರಿ ಸ್ವಾಮಿಗಳು ಹೇಳಿದ್ರು. ಅದಕ್ಕಿಂತ ಮುಂಚೆನೆ ನಮ್ಮ ತಮ್ದಿರ ಇಬ್ರು ಈ ದೇವ್ರಿಗೆ ಪೂಜೆ ಮಾಡಕ್ ಸ್ಟಾರ್ಟ್ ಮಾಡಿದ್ಮೇಲೆ ಇಬ್ರಿಗೂ ಮದ್ವೆ ಈ ವರ್ಷನೇ ಆಗಿರೋಂಥದ್ದು.
ಓಕೆ.
ಇಬ್ರು ಮದ್ವೆ ಕೂಡಿ ಕಂಕಣ ಕೂಡಿ ಬಂದಿದೆ. ಅಂತ ಒಂದು ಶಕ್ತಿ ಈ ಸ್ವಾಮಿಯಲ್ಲಿ ಇದೆ.
ಹಾಲಿಟ್ರು ಹಾಲು ತಗೊಂಬಂದು ಪೂಜೆ ಅಭಿಷೇಕ ಮಾಡಿದ್ರೆ.
ಅಲ್ಲಿ ಹಾಕಿ ಪೂಜೆ ಮಾಡಿದ್ರೆ ಆ ತರ ಎಲ್ಲ ಆಗಿರೋ ಅಂತ ಪವಾಡ ಇದೆ. ಜೊತೆಗೆ ಈ ದೊಡ್ಡಯ್ಯರು ಮಾತಾಡಿದ್ರಲ್ಲ, ದೊಡ್ಡಯ್ಯ ಅಂತ, ಅವರಿಗೆ ತುಂಬಾ ಒಂದು ಇದ್ರ ಶಕ್ತಿ ಏನನ್ನೋದನ್ನ ಅವ್ರು ತೋರ್ಸ್ಕೊಟ್ಟಿದ್ದಾರೆ.
ಹ್ಞೂ
ಅವರು ತುಂಬಾ ದಿವಸದಿಂದಲೂ ನಮ್ಮೂರಾಗ ಪೂಜೆ ಮಾಡೋರು, ನಮ್ಮೂರಾಗ ಅವ್ರು ನಾವು ಹುಚ್ಚರು ಅಂತ ಬೈದಿರೋರು ಇದ್ದಾರೆ. ನಮ್ ಕಿವಿಯಾರೆ ಕೇಳಿಸ್ಕೊಂಡಿದೀವಿ ನಾವು. ಆ ಶಕ್ತಿ ಇವತ್ತು ತೋರಿಸ್ತಾ ಇದೆ.
ನನಗೆ ನಾನು ಒಬ್ಬನೇ ಬಂದು ಪೂಜೆ ಮಾಡ್ಬೇಕಾರೆ ಇವನು ಏನು ತಲೆ ಕೆಟ್ಟಿದ್ದೆ ಹಿಂಗೆ ಮಾಡ್ತಾನಲ್ಲ ಇವನು, ನೀರು ಒಯ್ತಾ ಇದ್ನಲ್ಲ ದಿನ ಬಂದಾಗ್ಲೆಲ್ಲ ಬಂದು ಕ್ಲೀನ್ ಮಾಡಿ ಅದಕ್ಕೆ ನೀರು ಒಯ್ದು ಪೂಜೆ ಮಾಡ್ದಲೆ ಹೋಗ್ತಿರ್ಲಿಲ್ಲ. ಜನಗಳಿಗೆ ಏನಪ್ಪ ಇವನು ಹುಚ್ಚು ಸುಳ ಮಗನ, ಇವನು ನಾನು ಒಬ್ಬನೇ ಮಾಡ್ಬೇಕಲ್ಲ, ಹುಚ್ಚು ಸುಳ ಮಗ ಇವನು ಅಂತಂದು ಎಷ್ಟೋ ಜನ ಒಯ್ದಾರೆ. ಅಂದ್ರೆ ಅಂದ್ಕೊಂಡವ್ರಿಗೆಲ್ಲ ನಾವು ಬೇಜಾರಾಗ್ತಲ್ಲ. ಅವನ ಪವಾಡ ನನಗೆ ಗೊತ್ತಿತ್ತಲ್ಲ ಏನು ಅನ್ನೋದು, ನನಗೆ ಅವನ ಶಕ್ತಿ ಏನು ಅನ್ನೋದು ಗೊತ್ತಿರೋದ್ರಿಂದ ನಾನು ಯಾರ ಹತ್ರ ಏನು ಮಾತಾಡಿದ್ರೆ ಏನು ಉಪಯೋಗ.
ಯೂಟ್ಯೂಬ್ ಚಾನಲ್ ಚೆನ್ನೈನವರು
ರಾಮಕೃಷ್ಣ ಪರಮಹಂಸರಿಗೆ ಕಲ್ಲೊಡೆದ್ರು, ಅವೆಲ್ಲ ನಮಗೆ ನೆನಪಿ ಬಂದು ಹೌದಿಲ್ಲ.
ಗಿರಿ ಕರಿಸಿದ್ದೇಶ್ವರ
ಅಂತ ಕಾಲದಲ್ಲಿ ರಾಮಕೃಷ್ಣ ಪರಮಹಂಸರಿಗೂ ಬಿಟ್ಟಿಲ್ಲ ಇಂಥ ಜನ ಈ ಕಾಲದಾಗ ಇದ್ದಾರೆ ಅಂತಂದ್ರೆ, ಒಂದು ದಿನ ಏನಾಯ್ತು, ಈ ಮಕ್ಳು ಪಡ್ಕೊಂಬಂದಾಗ ಒಬ್ರು ಏನಂದ್ರು ಗೊತ್ತಾ, ಅಣ್ಣ ಬಾಜಿರಾಯಣ್ಣ 100 ವರ್ಷ ತಪಸ್ಸು ಮಾಡಿದ್ದಾರೆ ಅಂದ್ರೆ ಹಳ್ಳಿ ಮರದಡಿಯಾಗ ಆಲ್ದ ಮರದಡಿಯಾಗ ತಪಸ್ಸು ಮಾಡಿ ಮಕ್ಳು ಪಡ್ಕೊಂಡ್ರದ್ ಕೇಳಿದ್ವಿ, ಈ ಕಾಲದಲ್ಲಿ ಪಡ್ಕೊಂಡ್ರದು ಅಂದ್ರೆ ನೀನ ಕಣಪ್ಪ ಈ ರೀತಿ ಅಂತಂದ್ರು.
ಖಂಡಿತ ಸರ್, ಇವರಿಬ್ರು ಆ ಶಿವನ್ ಪ್ರಸಾದದಿಂದ ಹುಟ್ಟಿರೋ ಮಕ್ಳು ಇವರಿಬ್ರು.
ಹಾ
ಹ್ಞೂ ಹ್ಞೂ.
ಇವರಿಬ್ರು
ಹಾಂ
ಮಕ್ಳೇ ಆಗ ಚಾನ್ಸಸ್ ಇರಲ್ಲ. ಆಪರೇಷನ್ ಆಗಿರೋ ಅಂತ ಹೆಣ್ಮಗು ಮತ್ತೆ ರೀ ಆಪರೇಷನ್ ಮಾಡಿಸಿ ಆ ಫಲ ಕೊಡ್ತೀನಿ ಅನ್ನೋ ಹೊತ್ತಿಗೆ ಇವೆರಡು ಫಲ ಶಿವನ ಪ್ರಸಾದ ಈ ಮಕ್ಳು.
ಅವ್ರು ಕೊಡ್ತೀನಿ ಅಂತೇಳಿ ಹೇಳಿದ್, ಕೊಟ್ಟೆ ಕೊಡ್ತೀನಪ್ಪ ನಿನಗೆ, ಯಾಕೆ ಒಂದ್ ಹೆಣ್ಣು ಒಂದು ಗಂಡು ಕೊಡ್ತೀನಿ ಅಂದ. ಡಾಕ್ಟ್ರಿಗೆ ಹೇಳ್ತಿದ್ ನಾನು, ಬಲಗಡೆ ಮಗನಾಗಿರೋದು ನನ್ನ ಮಗ ಕಣ್ರಿ ಅಂತಿದ್ದೆ. ಏನ್ರಿ ಎಲ್ಲಾರು ಚೆಕ್ ಮಾಡ್ಸಿರಾ ಅಂತ್ರಿ. ಇಲ್ಲ ರೀ ಚೆಕ್ ಮಾಡ್ಸಿಲ್ಲ, ನನಗೆ ಕೊಟ್ಟಿದ್ದಾನ ಮಗ, ಮಗನೇ ಬಂದಿದ್ದಾನ ಅವನು, ಬಲಭಾಗದಾಗಿದ್ದಾನ ಅವನು, ಎಡಭಾಗದ ನನ್ನ ಮಗಳಿದ್ದಾಳೆ.
ಹಾಂ
ಹಾ ಏನ್ರಿ ಹಿಂಗೆ ಹೇಳ್ತೀರಾ ಅನ್ನೋರು. ಅದು ನನಗೆ ಗೊತ್ತಾಗೋದು, ಇದಾರೆ ಅನ್ನೋದು ಗೊತ್ತಾಗೋದು
ಹಾಂ.
ಗೊತ್ತಾಗೋದು ಇಬ್ರು
ಜೊತೆಗೆ ಇವರ ಇನ್ನೊಬ್ಬ ಅಳಿಯನಿಗೆ ಫುಲ್ ಡ್ರಿಂಕ್ಸ್ ಮಾಡೋರು, ಅವರ ಹೆಂಡ್ತಿನ ಕರ್ಕೊಂಬಂದು ಇಲ್ಲಿ ಅಪ್ಪಣೆ ಕೇಳಿ ಪ್ರಸಾದ ಕೊಟ್ಮೇಲೆ ಡ್ರಿಂಕ್ಸ್ ಮಾಡೋದೆಲ್ಲ ಬಿಡಿಸ್ತಾರೆ, ಪೂಜೆ ಮಾಡ್ರಿ ಅಂತ ಹೇಳಿದ್ರು. ಅದು ಇವತ್ತು ಅದ್ಭುತವಾದ ಪವಾಡ ಆಗಿದೆ.
ಹಾಂ.
ಯಾವೆಲ್ಲ ಯಾಬಿಟ್ನು ಬಿಟ್ಟು ಇವತ್ತು ಒಳ್ಳೆ ಉತ್ತಮವಾದ ಮನುಷ್ಯ ಆಗಿದ್ದಾನೆ ಇವ್ರ ಅಳಿಯನೇ, ಬೇರೆ ಅಲ್ಲ. ಅದನ್ನು ಸಹಿತ ಇವ್ರು ಪವಾಡ ಮಾಡಿಸಿದ್ದಾರೆ.
ಮತ್ತೆ ನಾನು ಕಾಲಿಕ್ಕೀರ ಅಂತ ನಾನು ಯಾರು ನನ್ನ ವಿಶ್ವಾಸದಲ್ಲಿದ್ದಾರೋ ಅವ್ರು ಯಾರಿಗೂ ಕೆಟ್ಟದ್ದಾಗಿಲ್ಲ, ಒಳ್ಳೇದಾಗಿರೋದು. ಅವ್ರೇನು ನನ್ನ ಜೊತೆಗೇನು ಬಂದಿದಾರೋ, ನಾನು ನನ್ನ ಸಹಲೆಗಳು ಏನು ಕೇಳ್ಕೊಂಡಿದಾರೋ ಅವ್ರಿಗೆ ಒಳ್ಳೇದಾಗ್ಲಪ್ಪ ಅಂತ ಅಂದಿದ್ದೀವಿ. ಎಲ್ಲರಿಗೂ ಒಳ್ಳೇದಾಗಿದೆ.
ಯಾರಿಗೆ
ಜೊತೆಗೆ ನಾವಿಲ್ಲಿ ಪೂಜೆ ಮಾಡೋಂಥ ಮಕ್ಕಳಿಗೆ ಆಗ್ಲಿ ಯಾರಿಗೇ ಆಗ್ಲಿ ಯಾರೇ ತೊಂದರೆ ಮಾಡಕ್ ಬಂದ್ರು ಈ ಊರನ್ನ ಕಾಯ್ತಿರುವಂತ ಆದಿಶಕ್ತಿ ಕೆಂಪರಾಜೇಶ್ವರಿ ಅಂತ ಇದ್ದಾರೆ. ಅವರು ಯಾರಿಗೂ ಇವತ್ತು ತೊಂದರೆ ಕೊಟ್ಟಿಲ್ಲ. ಆ ಶಕ್ತಿ ದೇವತೆಯಿಂದ ನಾವು ಇಷ್ಟೆಲ್ಲ ಇಲ್ಲಿ ಕೆಲಸ ಮಾಡಕ್ಕೆ ಪ್ರೇರಣೆ ಆಗಿರೋಂಥದ್ದು ಇದು.
ಈಗ ರೀಸೆಂಟಾಗಿ 1 ತಿಂಗಳ 2 ತಿಂಗಳ ಕಣ ದೇವ್ರ ಕರ್ಕೊಂಡು 2 ತಿಂಗಳಾಯಿತು.
ಒಂದೆರಡು ತಿಂಗಳಲ್ಲಿ.
2 ತಿಂಗಳಲ್ಲಿ ನಾನು ಇದನ್ನು ದೇವ್ರು ಕರ್ಕೊಂಡು ಹೋಗಲ್ಲ ಅಂತೇಳಿ ಹೇಳ್ತಿದ್ದೆ, ಕೆಂಪಮ್ಮ ಅಂತೇಳಿ, ಕೆಂಪರಾಜೇಶ್ವರಿ. ಆಗ ಇವರೆಲ್ಲ ನೀನು ಕರ್ಕೊಂಡು ಹೋಗ್ಬೇಕು, ನೀನು ಕರ್ಕೊಂಡು ಹೋಗಿ ನೀನು ನಮ್ಮ ಈ ಗ್ರಾಮಕ್ಕೆ ಹೆಸ್ರಾಗಬೇಕು, ನೀನು ಅಂದರು. ಹೆಸ್ರಾಗಬೇಕು ಅಂತಂದಾಗ ನನ್ನಲ್ಲಿ ಅಷ್ಟು ಶಕ್ತಿ ಇಲ್ಲಪ್ಪ ಅಂದ್ರೆ, ನೀನು ಹೆದರಬೇಡಪ್ಪ, ನೀನು ಮುಂದಿನ ನಾನು ಇದ್ದೀನಿ ಅಂತೇಳಿ ಹೇಳ್ದ. 2.5 ಲಕ್ಷ ದುಡ್ಡು ಖರ್ಚಾಯಿತು 3 ದಿನಕ್ಕೆ ಇಟ್ಕೊಂಡಿದ್ದಕ್ಕೆ. 3 ದಿನಕ್ಕೆ 2.5 ಲಕ್ಷ ದುಡ್ಡು ಖರ್ಚಾಯ್ತು.
ಅದೇ
ಯಾರ ಬಾಯಿಗಾದ್ರೂ ಏ ಹಿಂಗಾತು ನಮ್ಗೆ ಅವ್ಯವಸ್ಥೆ ಅನ್ನಲಿಲ್ಲ, ಅವ್ಯವಸ್ಥೆಯನ್ನ ಮಾತೇ ಬರಲಿಲ್ಲ. ಅಲ್ಲಿ ಎಷ್ಟು ಜನ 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 ಸೇರಿದ್ರು, ಆದರೂ ವ್ಯವಸ್ಥಿತವಾಗಿ ಅಷ್ಟು ಚೆನ್ನಾಗಿಲ್ಲ ಕಣಪ್ಪ, ಚೆನ್ನಾಗಿ ನೋಡ್ಕೊಂಡ್ರು. ಆ ರೀತಿ ಈಗ ಬಂದರು ಊರಾಗ ಬಂದ್ರು ಏ ಭಾಳ ಚೆನ್ನಾಗಿ ಮಾಡಿದ್ರಪ್ಪ ಅವರು ಅನ್ನೋ ಮಟ್ಟಕ್ಕೆ ಮಾಡ್ಕೊಳ್ಬಿಟ್ಟ ನಾನು. ಅಷ್ಟು ನಂಬಿಕೆ ನಮಗೆ ಅವನ ಮೇಲೆ.
ಖಂಡಿತ ಸರ್, ನಮ್ಮೂರಲ್ಲಿ ದೇವತೆಗಳು ಬಹಳ ಶಕ್ತಿ ದೇವತೆಗಳಿದೆ. ಕೆಂಪರಾಜೇಶ್ವರಿ ಇರ್ಬೋದು, ಇದು ಗಣಗೇಶ್ವರ ಇರ್ಬೋದು, ತುಂಬಾ ದೇವರುಗಳಿದೆ.
ಇಲ್ಲಿ ದೇವತೆಗಳು ಆಗಲಿ ದೇವರಾಗಲಿ, ಇಲ್ಲಿ ಕಾಲಿಟ್ಟರೆ ಅಲ್ಲಿ ಒಂದು ಪಾವನ ಆದಂಗೆ, ಪಾವನ ಆದಂಗೆ ಪಾದ ಸ್ಪರ್ಶ ಆಗಿ ಹೋದ್ರೆ ನಾನು ಇದನ್ನ ಕ್ಷೇತ್ರ ಮಾಡ್ಲೇಬೇಕು ನೀನು ಅಂತ ಹಠ ಮಾಡ್ಕೊಂಡ್ ಕೂತಿದ್ದೆ ದೇವ್ರಿಗೆ.
ಎಲ್ಲ ಶಕ್ತಿ ದೇವರುಗಳೇ ಸರ್ ಇರೋಂಥದ್ದು.
ನೀನು ಒಂದು ದಿನ ಇದು ಗುರುತಿಸ್ಕೊಳ್ಳೇಬೇಕು, ನನ್ನ ಒಬ್ಬನಿಗೆ ನೀನು ಸೀಮಿತ ಅಲ್ಲ, ಪ್ರಪಂಚಕ್ಕೆ ನೀನು ಸೀಮಿತ ಆಗ್ಬೇಕು ಅಂತೇಳಿ ನಾನು ಅವನನ್ನು ಬೇಡ್ತಾ ಇದ್ದೆ. ಯಾವ ಬಂದ್ರು ಏ ಹುಚ್ಚ ಮಗ ಅಂತಾರೆ, ನನ್ನ ಹೋಗಪ್ಪ, ನಿನ್ನನ್ನು ಏನು ಪೂಜಾಕ್ ಹೋನ, ಜನಗಳು ಬರಲ್ಲ ಏನೋ ಇಲ್ಲ, ನಾನು ಒಬ್ಬನೇ ಬಂದು ಹೋಗ್ಬೇಕು ಅಂತ ಹೇಳ್ತಾ ಇದ್ದೆ. ಆದರೆ ಅದನ್ನ ಒಬ್ಬ ಅಘೋರಿಯಿಂದಲೂ ಪ್ರಬುದ್ಧ ಮಾನಕ್ಕೆ ತಂದಿದ್ದಾರೆ. ನನಗೆ ಭಾಳ ಸಂತೋಷ ಆಯ್ತು, ಸಾಕು, ಇಷ್ಟು ನಡೆಸ್ಕೊಟ್ಟಿದ್ದಾನೆ ಅಷ್ಟೇ ಸಾಕು. ನಾನು ಒಳಕ್ಕೆ ಹೋದೆ ಅಂದ್ರೆ ಒಂದು ಅಪ್ಪಣೆ ಆದರು ಆಗಿ ಹೋತು. ನಾನು ಆಗಲೇ ಪೂಜೆಕ್ಕೆ ಅಂತ ಒಳಕ್ಕೆ ಹೋದೆ, ಬದ ಬದ ಬಲಗಡೆ ಹೂವು ಸುದುರಿಸ್ತು ಗಣೇಶನ ಇದ್ರಾಗೆ.
ಖಂಡಿತ ಅಪ್ಪನೇನು ಸಹಿತ ಚೆನ್ನಾಗ್ ಆಗುತ್ತೆ ಸರ್.
ಅಷ್ಟು ಚೆನ್ನಾಗ ಅಪ್ಪಣೆ ಕೊಡ್ತು ಅಂದ್ರೆ ಅಲ್ಲಿ ನಡೀತು ಅಂತಾನೆ ಕೆಲಸ, ಅನುಮಾನನೇ ಬೇಡ
ಹೂ ಪ್ರಸಾದ ಎಲ್ಲ ಚೆನ್ನಾಗ್ ಆಗುತ್ತೆ.
ಹಂಗೆ ಒಳ್ಳೆ ಕ್ಷೇತ್ರ ಆಗಿ ಇದೇ ಥರ ನಡ್ಕೊಂಡು ಹೋಗ್ಲಿ, ಮುಂದೆ ಒಳ್ಳೇದಾಗಲಿ, ಎಲ್ಲ ಜನರು ಇನ್ನೂ ಬೇಡೋದು ಬೇಕು.
ಅಂತ ನಾವು ದೇವರಲ್ಲಿ ಬೇಡದಷ್ಟೇ, ನಾವು ಇನ್ನೇನಿಲ್ಲ. ಅಂದ್ರೆ ಒಳ್ಳೆ ಕ್ಷೇತ್ರ ನಡೀತೈತಿ, ನಡೆದೇ ನಡೀತೈತಿ, ಅವನಲ್ಲಿ ಅಷ್ಟು ಶಕ್ತಿ ಇದೆ ಅನ್ನೋದು ನಮಗೆ ಒಂದು ಕಾಲದಿಂದಲೂ ಗೊತ್ತಿದೆ ನಮಗೆ. ಒಂದು ಕಾಲದಿಂದ ಇದು ಕ್ಷೇತ್ರ ಆಗೇ ಆಗುತ್ತೆ, ಇದು ನಡೆದೇ ನಡೀತೈತಿ, ನಾನು ಮಾಡೇ ಮಾಡ್ತೀನಿ ಅನ್ನೋ ಒಂದು ನಂಬಿಕೆ ಇತ್ತು ನನಗೆ. ಅದು ನಂಬಿಕೆ ಉಳಿಸ್ಕೊಂಡಿದ್ದೀನಿ, ನೀವು ಉಳಿಸ್ಕೊಂಡಿದ್ದೀವಿ ಸಾಕು. ಈ ಜನ ಈ ಗ್ರಾಮದವರೆಲ್ಲ ಸಹಕರಿಸಿ ಅದನ್ನು ಉಳಿಸ್ಕೊಂಡ್ರೆ ಸಾಕು.
ಅದೇ ಸರ್, ಈಗ ದೇವಸ್ಥಾನದ ವಿಶೇಷ, ದೇವ್ರ ವಿಶೇಷ ಏನಂತಂದ್ರೆ, ಈಗ ನಮ್ಮಲ್ಲಿ ಮದ್ವೆ ಆದ್ರೆ ನಾನು ಒಂದ್ ಹೇಳ್ದೆ, 6 ಲೀಟರ್ ಹಾಲು ಹಾಕಿದ್ರೆ ಶಿವನ್ ಮೇಲೆ ಅಭಿಷೇಕ ಮಾಡಿದಾಗ ಅದು ಮದ್ವೆ ಆಗದಂತವ್ರಿಗೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ ಅಂತ ಹೇಳಿದ್ವಿ.
ಹಾಲಾಕಿ ಅಭಿಷೇಕ ಮಾಡಿದ್ರು, ಅದು ನೆರವೇರಿ
ಅದರ ಜೊತೆಗೆ ಈ ನಾವ್ ಹಿಂದೆ ಮಾಡಿರೋಂಥ ಕರ್ಮಗಳಿರ್ಬೋದು, ನಮಗ್ ಸಮಸ್ಯೆಗಳಿರ್ಬೋದು, ಮತ್ತೊಂದಿದ್ರೆ ಕಬ್ಬಿನ ಹಾಲು ಹಾಕಿ ಅಭಿಷೇಕ ಮಾಡಿದ್ರೆ ಅದೆಲ್ಲ ಕ್ಲಿಯರ್ ಆಗುತ್ತೆ ಅನ್ನೋ ಒಂದು ಕಳೆದು ಹೋಗುತ್ತೆ.
ಕರ್ಮಾದಿಗಳು
ಹಿಂದಿನ ಕರ್ಮಾದಿಗಳೆಲ್ಲ ಕಳೆದು ನಮ್ಗೆ ಒಳ್ಳೆ ಟೈಮ್ ಕೊಡ್ತಾ ಇದ್ದಾನೆ ಶಿವಪ್ಪ ಅನ್ನೋ ಒಂದು ವಾಡಿಕೆನೂ ಸಹಿತ ಇಲ್ಲಿದೆ. ಅದ್ರ ಜೊತೆಗೆ ನಾವು ಇಲ್ಲಿ ನಮ್ಮಲ್ಲಿ ಒಂದು 7 ಕಿಲೋಮೀಟರ್ ದೂರದಲ್ಲಿ ಒಂದು ಪುಣ್ಯಕ್ಷೇತ್ರ ಇದೆ, ಜೀವನದಿ. ಯಾವತ್ತಿಗೂ ಅದು ನೀರು ಕಡಿಮೆ ಆಗೋದೇ ಇಲ್ಲ, ಎಷ್ಟ್ ಜಾಸ್ತಿನೂ ಆಗಲ್ಲ ಮಳೆಗಾಲದಲ್ಲಿ, ಬೇಸಿಗೆಯಲ್ಲಿ ಕಡಿಮೆನೂ ಆಗಲ್ಲ, ಒಂದೇ ಸಮಕ್ಕೆ ನೀರು ಇರುತ್ತೆ ಯಾವಾಗಲೂ ಜೀವನದಿ ಅದು. ಸಾವಿರಾರು ದೇವರು ಅಲ್ಲಿ ಪುಣ್ಯಕ್ಷೇತ್ರದಲ್ಲಿ ಹೋಗಿ ದೇವ್ರುಗಳು ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬರ್ತಾರೆ. ಅಂತ ಕ್ಷೇತ್ರದಿಂದ ನೀರು ತಂದು ಈ
ಅದು ಯಾವುದು ಸರ್?
ವಜ್ರ
ಕಡವಿಗೆರೆ ವಜ್ರ ಅಂತ ಹೇಳ್ಬಿಟ್ಟು, ಕಣಿವೆ ರಂಗನಾಥ ಸ್ವಾಮಿ ವಜ್ರ ಅಂತ ಇದೆ.
ಹಾಂ ಹಾಂ.
ಅದ್ರ ಜೊತೆಗೆ ಈ ಸ್ವಾಮಿಗೆ ಆ ಪುಣ್ಯಕ್ಷೇತ್ರದಿಂದ ನೀರ್ ತಂದ್ಬಿಟ್ಟು ಅದನ್ನ ಹಾಕಿ ನೀರು ಅಭಿಷೇಕ ಮಾಡಿ ಆ ನೀರನ್ನ ಹಿಡಿದಿಟ್ಕೊಂಡು ನಾವು ಸ್ನಾನ ಮಾಡೋದ್ರಿಂದ ಚರ್ಮ ರೋಗ ಸಹಿತ ಕ್ಲಿಯರ್ ಆಗುತ್ತೆ ಅನ್ನೋ ಒಂದು ವಾಡಿಕೆ ಮತ್ತೆ ಅನುಭವ ಪಟ್ಟಿರೋರು ಇದ್ದಾರೆ ಇಲ್ಲಿ ನಮ್ಮಲ್ಲಿ.
ಓಕೆ
ಅಂತ ವಿಶೇಷತೆ ನಮ್ಮ ಸ್ವಾಮಿಯಲ್ಲಿ ಇದೆ,
ಓಕೆ ಸರ್.
ಹೌದು.
ಅಂತ ಒಂದು ಶಕ್ತಿ ಇದೆ ಅವನಲ್ಲಿ.
ಸಾಧುಗಳು ಅದನ್ನು ಹೇಳಿದ್ದಾರೆ, ಅಘೋರಿ ಸಾಧುಗಳು ಹೇಳಿದ್ದಾರೆ.
ಮತ್ತೆ ನಮ್ಮ ಅಘೋರಿ ಸ್ವಾಮಿಗಳು ಆ ವಿಚಾರನ ಮತ್ತೆ ಮತ್ತೆ ನಮ್ಗೆ ಹೇಳೋಗಿದ್ದಾರೆ.
ಮತ್ತೆ ಒಂದು
ಯಾರೇ ಬಂದು ಹಿಂಗೆ ಈ ತರ ಸಮಸ್ಯೆ ಇದ್ದವ್ರಿಗೆ ಈ ತರ ನೀವು ತಿಳಿಸ್ಕೊಡ್ಬೇಕು ಅಂತ ಹೇಳಿ ನಮ್ಗೆ ಹೇಳೋಗಿದ್ದಾರೆ.
ಬೇರೆ ಕಡೆ ಅಲ್ಲೆಲ್ಲ ಯಾಕೆ ಹೋಗ್ತಾರೆ, ಇಲ್ಲೇ ಮಾಡಿ. ಆಮೇಲೆ ಒಂದು ಇದನ್ನ ಸುಬ್ರಹ್ಮಣ್ಯ ವಿಗ್ರಹ ಮಾಡಿ, ವಿಗ್ರಹ ಮಾಡಿದ್ರೆ ಅದಿಟ್ರೆ ಪ್ರತಿಯೊಬ್ರು ಕುಕ್ಕೆ ಸುಬ್ರಹ್ಮಣ್ಯಗೇನು ಹೋಗೋದ್ ಬೇಕಾಗಲ್ಲ, ಇದೇ ಪುಣ್ಯಕ್ಷೇತ್ರದಲ್ಲಿ ಹೋಗಿ ಮಾಡಿದ್ರೆ ಎಲ್ಲ ಕರ್ಮಾದಿಗಳು ಕಳೀತವೆ, ಆ ಥರ ಮುಂದೆ ನೆರವೇರಿಸ್ಕೊಡಿ ಅಂತ ಹೇಳಿ ಹೇಳಿದ್ದಾರೆ.
ಬರ ಮಾತಾಡು. ಪ್ರತಿ ದಿವಸ ಸೂರ್ಯ ಉದಯ ಆದ ತಕ್ಷಣ ಸೂರ್ಯಾಭಿಷೇಕ ಆಗುತ್ತೆ ನಮ್ಮ ಸ್ವಾಮಿಗೆ. ಸೂರ್ಯನ ಕಿರಣ ನಮ್ಮ ಸ್ವಾಮಿ ಮೇಲೆ ಬೀಳುತ್ತೆ.
ಹಾಂ.
ಹೋಗುತ್ತೆ, ಸೀದಾ ಹೋಗುತ್ತೆ.
ಉದಯ ಆದ ತಕ್ಷಣನೇ ಸೀದಾ ಅದೇ ವಿಶೇಷ. ಶಿವರಾತ್ರಿಲಿ ನಾವು ಅದನ್ನೇ ಕಂಟಿನ್ಯೂ ಮಾಡ್ಕೊಂಡ್ ಬಂದಿದೀವಿ. ಆ ಸೂರ್ಯನ ಮೇಲೆ, ಸೂರ್ಯನ ಕಿರಣ ಸ್ವಾಮಿ ಮೇಲೆ ಬಿದ್ಮೇಲೆ ನಾವು ಪೂಜೆ ಸ್ಟಾರ್ಟ್ ಮಾಡೋದು. ಅಲ್ಲಿವರೆಗೂ ಅಭಿಷೇಕ ಎಲ್ಲ ಆಗಿರುತ್ತೆ, ಅಲಂಕಾರ ಆಗಿರುತ್ತೆ. ನಾವು ಪೂಜೆ ಮಹಾಮಂಗಳಾರತಿ ಮಾಡೋದು ಆ ಟೈಮಿಗೆನೆ. ಅದು ಒಂದು ನಮ್ಗೆ ಬಹಳ ವಿಶೇಷ. ಅದು ನಮ್ಮ ಸ್ವಾಮಿಗೆ ಅಷ್ಟು ಶಕ್ತಿ ಕೊಟ್ಟಿದೆ ಆ ಸೂರ್ಯನ ಕಿರಣ ಬೀಳೋದು. ಅದು ಗುರುಗಳು ಅದನ್ನ ಸೂರ್ಯಾಭಿಷೇಕ ಅಂತ ಹೇಳ್ರಿ, ಸೂರ್ಯನ ಕಿರಣ ಅಂತ ಹೇಳ್ಬೇಡ್ರಿ ಅಂತ ಹೇಳಿದ್ದಾರೆ.
ಅಭಿಷೇಕ ಅಂತ ಹೇಳ್ತಾರೆ.
ಬಹಳ ತುಂಬಾ ವಿಶೇಷ ಇದೆ ಸರ್ ಇನ್ನು.